ಎಲ್ಲ ರೀತಿಯ ಮನವರಿಕೆ ಮಾಡಿಕೊಟ್ರು. ಅಂದರೆ ಹಸಿ ಕಸ, ಒಣ ಕಸ ನಾವು ಯಾವ ರೀತಿ ಅದನ್ನು ನಾವು ಕಸದ ಗಾಡಿಗೆ ಬಂದಾಗ ಯಾವ ರೀತಿ ಹಾಕ್ಬೇಕು, ನಮ್ಮ ಮನೆ ಹತ್ರ ನಾವು ಯಾವ ರೀತಿ ಸ್ವಚ್ಛತೆ ಇಟ್ಕೋಬೇಕು ಅನ್ನೋದನ್ನ ಅವರು ಭಾಳ ಅಚ್ಚುಕಟ್ಟಾಗಿ ನಿಮಗೆ ತಿಳಿಸಿದ್ದಾರೆ. ಅದೇ ರೀತಿ ನಾನೇನು ಹೇಳ್ತಾ ಇದ್ದೀನಿ, ಧರ್ಮಸ್ಥಳ ಸಂಘ ಯಾವತ್ತು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಭಾಳ ವಿಭಿನ್ನವಾಗಿರ್ತದೆ, ಜನದ ಮನಸ್ಸಿಗೆ ಮುಟ್ಟುವಂಥ ಕಾರ್ಯಕ್ರಮ ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಅದರಲ್ಲೂ ನಮ್ಮ ಜೈ ಭೀಮ್ ನಗರನೇ ಅವ್ರು ಆಯ್ಕೆ ಮಾಡ್ಕೊಂತ ಇರೋದ್ರಿಂದ ನಮಗೆ ಅವ್ರಿಗೆ ಫಸ್ಟ್ ನಾನು ಇನ್ನೊಂದು ಸಾರಿ ಧನ್ಯವಾದಗಳನ್ನ ಹೇಳ್ತೀನಿ ನಾವು ಧರ್ಮಸ್ಥಳ ಸಂಘದವರಿಗೆ. ಯಾಕೆಂತಂದ್ರೆ ನಮ್ದು ಜೈ ಭೀಮ್ ನಗರ ಇನ್ನೂ ಬಹಳ ಹಿಂದುಳಿದಂಥ ನಗರ ಅಂತಂದೇಳಿ ಮುನ್ಸಿಪಾಲ್ಟಿಯಲ್ಲೂ ಹೇಳ್ತಾರೆ, ತಾಲೂಕು ಆಫೀಸಲ್ಲೂ ಹೇಳ್ತಾರೆ, ಎಲ್ಲ ಕಡೆಗೂ ಹಿಂದುಳಿದ ನಗರ ಅಂತ ಹೇಳ್ತಾರೆ. ಆದ್ರೆ ಜನ ಮುಂದರಿದಿದ್ದಾರೆ, ನಗರ ಹಿಂದುಳಿದಿದೆ, ಜನ ಮುಂದರಿದಿದ್ದಾರೆ, ಜನ ಬಹಳ ತಿಳುವಳಿಕೆಸ್ಥರಿದ್ದಾರೆ. ನೀವು ಹೇಳಿದ್ದನ್ನ ಯಾವುದು ಚಾಚು ತಪ್ಪದಂಗೆ ಅವರು ಅದನ್ನ ಪರಿಪಾಲನೆ ಮಾಡ್ತಾರೆ ಅಂತಂದೇಳಿ ನಾನು ನಂಬಿದ್ದೀನಿ. ನಮ್ಮ ತಾಯಂದ್ರಾಗಿರ್ಲಿ, ನಮ್ಮ ಅಕ್ಕಂಗಿಂದರಾಗಿರ್ಲಿ, ನಮ್ಮ ಜೈ ಭೀಮ್ ನಗರದಲ್ಲಿ ನಾವು ಏನೇ ಮಾಡಿದ್ರು ಅವರು ಎಲ್ಲ ರೀತಿಯಲ್ಲೂ ಸಹಕರಿಸ್ತಾ, ಇದುವರೆಗೂ ಎಲ್ಲ ಒಂದು ಕಾರ್ಯಕ್ರಮಗಳಿಗೂ ಅವರು ಸಹಕರಿಸ್ತಾ, ಈಗೂ ಕೂಡ ಈಗ ನಮಗೆ ಫಿನಾಯಿಲು, ಅದೇ ರೀತಿ ಅದು ಇದು ಬ್ಲೀಚಿಂಗ್ ಪೌಡ್ರು ಕೊಟ್ಟಿದ್ದಾರೆ. ಆಮೇಲೆ ನಾನು ಒಂದು ಮಾತು ಹೇಳ್ತೀನಿ, ನಾವು ಬ್ಲೀಚಿಂಗ್ ಪೌಡ್ರು ಫಿನಾಯಿಲು ಒಂದ್ ದಿವಸ ಹೋಗಿ ಯೂಸ್ ಮಾಡಿದ ತಕ್ಷಣ ಯಾವುದು ಕೊಳೆ ಹೋಗಲ್ಲ, ಯಾವುದು ಸ್ವಚ್ಛ ಆಗಲ್ಲ. ನಾನು ನಿಮ್ಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ನಾವು ದಿನನಿತ್ಯ ಕಸ ಹೊಡೆದು ಆ ಕಸನ ತುಂಬಿ ಗಾಡಿಗೆ ಹಾಕಿ ನಮ್ಮ ಮಕ್ಕಳನ್ನ ಸ್ವಚ್ಛವಾಗಿ ಕೈ ತೊಳೆಯೋದು, ಕಾಲು ತೊಳೆಯೋದು, ನಾವು ಕ್ಲೀನಾಗಿ ಇಟ್ಕೊಂಡ್ವಪ್ಪ ಅಂತಂದ್ರೆ ಇದೆಲ್ಲ ಅವಶ್ಯಕತೆ ಇಲ್ಲ, ಇದೆಲ್ಲ ಅವಶ್ಯಕತೆ ಇಲ್ಲ.
ಪ್ರತಿ ತಿಂಗಳು ಜ್ಞಾನ ವಿಕಾಸ ಕೇಂದ್ರ ಸರ್ ಬರ್ತಾರೆ.
ಬಟ್ ಬ್ಲೀಚಿಂಗ್ ಪೌಡರ್ ಏನಪ್ಪಾ ಅಂತಂದ್ರೆ ನಾವು ಅದು ಯಾವುದನ್ನೂ ಮಾಡ್ಲಿಲ್ದಾಗ ಇದ್ರ ಅವಶ್ಯಕತೆ ಬೀಳ್ತದೆ.
ಅವ್ರಿಗೆ ಈ ಕಾರ್ಯಕ್ರಮ ಇರೋದಿಲ್ಲ. ಅವರ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿರೋದ್ರಿಂದ 5 ಸಂಘಗಳು ಮಾತ್ರ ಆ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಬರ್ತದೆ.
ಅದಕ್ಕೋಸ್ಕರ ದಯಮಾಡಿ ನಿಮ್ಗೆಲ್ಲ ತಾಯಂದ್ರಿಗೆ ಕೇಳೋದಿಷ್ಟೇ, ನಮ್ಮ ಒಂದು ಮನೆಯ ಸ್ವಚ್ಛತೆ ನಾವು ಮಾಡ್ಕೊಳ್ಳೋಣ, ನಾವು ಊರ್ ಸ್ವಚ್ಛತೆ ಮಾಡೋದ್ ಬೇಡ.
ಅವ್ರ ಮುಖಾಂತರ ಈ ಕಾರ್ಯಕ್ರಮವನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಈ ಒಂದು ಏನಂತ ಹೇಳಿ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಫಿನೈಲ್ ಮತ್ತೆ ಬ್ಲೀಚಿಂಗ್ ಪೌಡರ್ನ ವಿತರಣೆ ಮಾಡ್ಬೇಕಂತ ಹೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಕೇಳ್ಕೊಳ್ತಾ ಇದ್ದೀನಿ ಸರ್.
ನನ್ನ ಮನೆ ನಾನು ಸ್ವಚ್ಛತೆ ಮಾಡ್ಕೊಂಡೆ ಅಂತಂದ್ರೆ, ನನ್ನ ನನ್ನ ಮನೆ ಸ್ವಚ್ಛತೆ ಮಾಡ್ಕೊಂಡೆಪ್ಪ ಅಂದ್ರೆ ಊರು ಆಟೋಮೆಟಿಕ್ ಸ್ವಚ್ಛ ಆಗ್ತದೆ. ಹಂಗಾಗಿ ನಿಮಗೆ ಇನ್ನೊಂದು ಬಾರಿ ನಾನು ಕೈ ಮುಗಿದು ಹೇಳ್ತಾ ಇದ್ದೀನಿ, ಬಂದಿರೋಂಥ ಗಾಡಿಗೆ ನೀವು ಯಾವುದೇ ಬೀಡಿ ಎಲೆ ಆಗಿರ್ಬೋದು, ಯಾವುದೇ ಮನೆಯಲ್ಲಿ ಕಸ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಒಂದು ಜ್ಯೂಸ್ ಬಾಟ್ಲಿ ಆಗಿರ್ಬೋದು, ದಯಮಾಡಿ ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ನೀವು ಗಂಡು ಮಕ್ಕಳಿಗಾಗಿರ್ಬೋದು, ನೀವು ಅವೇರ್ನೆಸ್ ಮೂಡಿಸಿ ಆ ಬಂದಂಥ ಗಾಡಿಗೆ ಆ ಕಸ ಹಾಕಿದ್ನಪ್ಪ ಅಂದ್ರೆ ನಮ್ಮೂರು ಸಿಂಗಾಪುರ ಆಗೋದ್ರಾಗೇನು ಡೌಟ್ ಇಲ್ಲ.
ಹೋಗ್ರಿ ನಿಂತ್ಕೊಳ್ರಿ, ಸ್ವಲ್ಪ ನಿಂತ್ಕೊಂಡು ಒಂದು 10 ಜನ ನಿಂತ್ಕೊಳ್ರಿ, 10 ಜನಕ್ಕೆ ಕೊಡ್ತಾರೆ ಅಷ್ಟೇ. ಹೇಳಿ ಎಲ್ಲರೂ ನಿಂತ್ಕೊಬರ್ರಿ, 10 ಜನ ಬರ್ರಿ. ನಿಂತ್ಕೊಳ್ಳಮ್ಮ, ಎಲ್ಲಿ ಹೋಗಿದ್ದಿ?
ಅಲ್ಲ, ಒಂದು ವಿಷಯ ಹೇಳ್ತೀನಿ, ನಮ್ಮ ಊರು ನಾವು, ನಮ್ಮೂರು ನಮಗೆ ಹೆಮ್ಮೆ, ನಮ್ಮ ಊರನ್ನ ನಾವು ಸ್ವಚ್ಛತೆ ಇಟ್ಕೊಂಡ್ರೆ ಮಾತ್ರ ಅದು ಸಿಂಗಾಪುರ ಆಗ್ತತೆ. ನಾವು ಯಾವ್ದೋ ಊರು ನೋಡ್ಕೊಂಬಂದು ನಮ್ಮೂರು ಸಿಂಗಾಪುರ ತರ ಇಲ್ಲ ಅಂತಂದ್ರೆ ಸಿಂಗಾಪುರ ಯಾರೋ ಬಂದ್ ಮಾಡೋದಿಲ್ಲ, ನಾವೇ ಮಾಡ್ಕೋಬೇಕು. ನಮ್ಮ ನಮ್ಮ ಮನೆ ನಾವು ಸ್ವಚ್ಛ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಆಟೋಮೆಟಿಕ್ ಆಗಿ ಸಿಂಗಾಪುರೇ ಆಗ್ತತೆ. ದಯಮಾಡಿ ನಾವು ಸಿಂಗಾಪುರ ಆಗ್ಲಿದ್ರು ಪರವಾಗಿಲ್ಲ, ನಮ್ ಜೈ ಭೀಮ್ ನಗರ ಜೈ ಭೀಮ್ ನಗರ ಆಗಿ ಇರ್ಲಿ ಅಂತ ಹೇಳಿ ನಾನು ನಿಮಗೆ ಬಯಸ್ತಾ, ಬಂದಂತ ಗಾಡಿ ಕಸ ಹಾಕ್ರಿ, ಹಸಿ ಕಸ ಹಸಿ ಕಸ ಮಾಡಾಕ್ರಿ, ಒಣ ಕಸನ ಒಣ ಕಸ ಮಾಡಾಕ್ರಿ. ದಯಮಾಡಿ ಬೀದಿಯಲ್ಲಿ ಕಸ ಎಲ್ಲೂ ಹಾಕಕ್ ಆದಷ್ಟು ಬೀದಿಯಲ್ಲಿ ಹಾಕಿದಷ್ಟು ಅದರಿಂದ ಗಲೀಜು, ಆಮೇಲೆ ಅದರಿಂದ ಕಾಯಿಲೆ ಕಸಾಲೆಗಳು ನಮ್ಮ ಮಕ್ಕಳಿಗೆ ಅದು ಬರೋದು.
ಬಳಕೆ ಮಾಡಿ ಈ ಕಡೆ ನೋಡಮ್ಮ,
ಹಿಂದೆ ಇನ್ನೊಂದು ಸಂತೋಷದ ವಿಚಾರ ಹೇಳ್ತೀನಿ, ನಮ್ಮ ಜೈ ಭೀಮ್ ನಗರದ ವಿಚಾರದಲ್ಲಿ ಇಡೀ ದೇಶಕ್ಕೆ ಕೊರೋನಾ ಬಂತು, ಇಡೀ ದೇಶಕ್ಕೆ ಕೊರೋನಾ ಬಂತು, ಸುಮಾರು ಜನ ಸತ್ರು.
ಈ ಕಡೆ ನೋಡಮ್ಮ. ಓಮ್ಮ,
ಆದ್ರೆ ನಮ್ಮ ಜೈ ಭೀಮ್ ನಗರಕ್ಕೆ ಬಹಳ ಮುತುವರ್ಜಿ ವಹಿಸಿದ್ರು. ನಮ್ಮ ಜೈ ಭೀಮ್ ನಗರದಲ್ಲೇ ಮೊದಲು ಕೊರೋನಾ ಪೇಷಂಟ್ ಬರುತ್ತೆ ಅಂತಂದು ಹೇಳಿ ಅನೌನ್ಸ್ ತಹಸೀಲ್ದಾರ್ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಅವತ್ತಿದ್ದಂಥ ಕಮಿಷನರು ಎಲ್ಲರೂ ಬಂದು ಇಲ್ಲ ಜೈ ಭೀಮ್ ನಗರ ಸ್ಲಮ್ಮು ಇಲ್ಲೇ ನಮಗೆ ಡೌಟ್ ಇರೋದು, ಫಸ್ಟ್ ಇಲ್ಲೇ ಬರುತ್ತೆ ಅಂದ್ರೆ ನಾನು ಒಂದ್ ಮಾತು ಹೇಳ್ದೆ, ಸ್ಲಮ್ ಇರ್ಬೋದು ನೋಡಕ್ಕೆ, ಇಲ್ಲಿರೋಂಥ ಜನ ಬಂಡೆಗಳು ಕಲ್ನಾಗಿರೋದು, ಇಲ್ಲಿ ಯಾವ ಕಾಯಿಲೆನೂ ಬರೋದಿಲ್ಲ, ನೀವು ಇಲ್ಲಿ ಬರಬೇಡ್ರಿ, ಅದ್ರ ಅವಶ್ಯಕತೆ ಇಲ್ಲ. ಒಂದೇ ಒಂದು ಪೇಷಂಟ್ ಇಲ್ಲಿ ನಮಗೆ ಕೊರೋನಾ ಪೇಷಂಟ್ ಸಿಗಿಲ್ಲ. ಅದೇನೋ ಅಚಾತುರ್ಯವಾಗಿ ಒಬ್ರಿಗೆ ಅಂದ್ರೆ ಏನೋ ಸೂಕ್ಷ್ಮ ಐತೆ ಅಂತ ಒಬ್ರಿಗೆ ಮಾತ್ರ ಕರ್ಕೊಂಡು ಹೋದ್ರು ಬಿಟ್ರೆ ಕೊರೋನಾ ಪೇಷಂಟ್ ನಮ್ಮ ಜೈ ಭೀಮ್ ನಗರದಲ್ಲಿ ಸಿಗಲಿಲ್ಲ. ಅದೇ ತರ ಮುಂದಿನ ದಿನಗಳಲ್ಲೂ ಕೂಡ ನಮ್ಗೆ ಯಾವುದೇ ಕಸಾಲೆಗಳು ಕಾಯಿಲೆಗಳು ಬರ್ಲಿಲ್ದಂಗೆ ನಾವು ಕೂಡ ಅದಕ್ಕೆ ಎಚ್ಚರಿಕೆಯಿಂದ ನಾವೆಲ್ಲ ಕಸನ ಅದನ್ನ ಸ್ವಚ್ಛತೆನ ಎಲ್ಲ ರೀತಿಯಲ್ಲೂ ನಾವು ಅವರಿಗೆ ಧರ್ಮಸ್ಥಳ ಸಂಘದವರಿಗೆ ಅವ್ರು ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಕೊಡ್ತಾ ಇದಾರೆ. ಪ್ರತಿ ಕಾರ್ಯಕ್ರಮನೂ ಅವರು ಜನಗಳಿಗೆ ಮನಸ್ಸು ಮುಟ್ಟಂತ ಕಾರ್ಯಕ್ರಮ ಮಾಡ್ತಾರೆ. ಅವರಿಗೆ ನೀವು ಕೂಡ ಸಹಕಾರ ಮಾಡ್ತಾ, ನಾವೆಲ್ಲರೂ ಕೂಡ ಸಹಕಾರ ಮಾಡ್ತಾ ಜೈ ಭೀಮ್ ನಗರನ ಆಯ್ಕೆ ಮಾಡ್ಕೊಂಡು ಈ ಕಾರ್ಯಕ್ರಮನ.
ಎಲ್ಲಾ ಶಾಪಲ್ಲೂ ಏನ್ ಮಾಡಿದಾರೆ ಅಂದ್ರೆ ಪ್ಲಾಸ್ಟಿಕ್ ಬಳಕೆಯನ್ನ ತುಂಬಾ ಕಡಿಮೆ ಮಾಡಿದ್ದಾರೆ. ನೀವು ಹೋಗ್ಬೇಕಾದ್ರೆ ತರಕಾರಿನೋ ಹಣ್ಣು ಏನೋ ತರ್ಬೇಕಂತಂದ್ರೆ ನಿಮ್ಮ ಮನೆಯಿಂದನೇ ಕೈಚೀಲವನ್ನ ತೆಗೆದುಕೊಂಡು ಹೋಗ್ಬೇಕು, ತರಕಾರಿ ಹಣ್ಣುಗಳನ್ನ ತರ್ಬೇಕು. ಅಂದಾಗ ಮಾತ್ರ ಏನಾಗ್ತೈತಿ, ನಾವು ಆ ತರಕಾರಿ ತಂದಿರೋದನ್ನ ಎಷ್ಟೋ ಜನ ಮನೆಯಲ್ಲಿ ತಾವೇ ಗೊಬ್ಬರಗಳನ್ನ ಮಾಡ್ಕೋತಾ ಇದ್ದಾರೆ. ಹಸಿ ಕಸವನ್ನ ಏನ್ ಹಾಕ್ತಿರಲ್ಲ, ಕೆಲವೊಂದನ್ನ ನೋಡ್ಕೊಂಡು ನೀವು ಹಾಕಿದ್ರೆ ಅಂದ್ರೆ ಸುಮಾರು ಒಂದ್ ವಾರನೋ 15 ದಿನನೋ ಆಯ್ತು ಅಂತಂದ್ರೆ ಅದೇನಾಗುತ್ತೆ, ಗೊಬ್ಬರವಾಗಿ ನಿರ್ಮಾಣ ಆಗುತ್ತೆ.
ಪ್ರತಿ ತಿಂಗಳು ಜ್ಞಾನ ವಿಕಾಸ ಕೇಂದ್ರಕ್ಕೆ ಅವ್ರು ಬರ್ತಾರೆ. ಅವರಿಗೆ ಈ ಕಾರ್ಯಕ್ರಮ ಇರೋದ್ರಿಂದ, ಅವರ ಕಾರ್ಯಕ್ರಮ ಇಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ 5 ಸಂಘಗಳು ಮಾತ್ರ ಆ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಬರ್ತದೆ.
ನಿಮ್ ಗಿಡಗಳಿಗೆ ನೀವು ಹಾಕೊಂಡ್ರಿ ಅಂತಂದ್ರೆ ಬೇರೆ ನಾವು ದುಡ್ಡು ಕೊಟ್ಟು ಆ ಗೊಬ್ಬರವನ್ನ ತರುವಂತ ಸಾಧ್ಯತೆಗಳಿಲ್ಲ.
ಅವ್ರ ಮುಖಾಂತರ ಈ ಕಾರ್ಯಕ್ರಮವನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ.
ಹಂಗಾಗಿ ಆದಷ್ಟು ಅವೆರಡನ್ನ ಬೇರ್ಪಡಿಸೋದನ್ನ ಕಲೀರಿ.
ಈ ಒಂದು ಏನಂತ ಹೇಳಿ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಫಿನೈಲ್ ಮತ್ತೆ ಬ್ಲೀಚಿಂಗ್ ಪೌಡರ್ನ ವಿತರಣೆ ಮಾಡ್ಬೇಕಂತ ಹೇಳಿ ವೇದಿಕೆ ಮೇಲೆ
ಮನೆಯಲ್ಲಿ ಎಲ್ರಿಗೂ ಹೇಳ್ರಿ, ಮನೆಯನ್ನ ಸ್ವಚ್ಛವಾಗಿ ಇಟ್ಕೊಳ್ರಿ, ಒಣ ಕಸವನ್ನ ಬೇರೆ ಹಾಕ್ರಿ. ಬೆಳಗ್ಗೆ ಬಂದಾಗ ನೀವು ಹೊರಗಡೆ ಇಟ್ಟು ಹೋಗ್ಬಿಡೋದಲ್ಲ, ಆ ಗಾಡಿ ಬರ್ತೈತಿ ನಗರಸಭೆದ್ದು ಅಂತಂದಾಗ ಅಟ್ಲೀಸ್ಟ್ ಬಂದಾಗ ಯಾರೋ ಒಬ್ರು ಅವೆರಡನ್ನ ಬೇರ್ಪಡಿಸಿ ಬೇರೆ ಬೇರೆ ಭಾಗಕ್ಕೆ ಹಾಕ್ಬೇಕು.
ನಿಂತ್ಕೊಳ್ರಿ. ಸ್ವಲ್ಪ ನಿಂತ್ಕೊಂಡು ಒಂದ್ 10 ಜನ ನಿಂತ್ಕೊಳ್ರಿ, 10 ಜನ ಕೊಡ್ತಾರೆ ಅಷ್ಟೇ.
ಹಸಿ ಕಸವನ್ನ ಹಸಿ ಕಸದ ಇದ್ರಲ್ಲಿ ಹಾಕ್ಬೇಕು, ಒಣ ಕಸವನ್ನ ಒಣ ಕಸ.
ಸರಿ, ಎಲ್ರು ನಿಂತ್ಕೊಬೇಡ್ರಿ, 10 ಜನ ಬರ್ರಿ.
ಅಲ್ಲಿ ಇಟ್ಟು ಹೋದ್ರೆ ಅಂದ್ರೆ ಏನೋ ಹಂದಿ ಬರ್ತಾವು ಅಥವಾ ಬೇರೆ ಏನೇ ಇರ್ತಾವು, ಉಳಿಸ್ ಹೋಗ್ತಾವು. ಅದನ್ನ ಎತ್ತಿ ನೀವು ಹಾಕೋಷ್ಟು ತಾಳ್ಮೆ ಯಾರಿಗೂ ಇಲ್ಲ.
ನಿಂತ್ಕೊಳಮ್ಮ, ನಿಂತ್ಕ.
ಅಟ್ಲೀಸ್ಟ್ ಆ ಗಾಡಿ ಬಂದಾಗ ನಾವು ಕೈ ಮೇಲೆ ನಾವು ನಿಂತು ಹಾಕಿದ್ವಿ ಅಂತಂದ್ರೆ ಮನೆ ಸುತ್ತಮುತ್ತ ಸ್ವಚ್ಛವಾಗಿರ್ಲಿಕ್ಕೆ ಸಾಧ್ಯತೆ ಇದೆ.
ಅಧ್ಯಕ್ಷಮ್ಮ, ಎಲ್ಲಿ ಹೋಗ್ತಿದ್ದಿ?
ಆ ಕಾರಣದಿಂದ ನಿಮ್ಗೆ ಯಾವ್ದೋ ಒಂದು ಸಂಸ್ಥೆದವರು ಅಥವಾ ಆರೋಗ್ಯ ಇಲಾಖೆಯವರು ಬಂದು ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ಬೇಕಂತ ಏನಿಲ್ಲ. ನಾವು ಪ್ರತಿನಿತ್ಯ ಹೊಸದನ್ನ ನಾವೇ ಕಲಿಬೇಕು, ನಾವೇ ತಿಳ್ಕೊಬೇಕು, ಯಾವುದನ್ನ ಬೇರ್ಪಡಿಸ್ಬೇಕು, ಯಾವುದನ್ನ ಇಲ್ಲ, ಯಾವುದನ್ನ ಬಿಸಾಕ್ಬೇಕು, ಯಾವುದನ್ನ ಸ್ವಚ್ಛವಾಗಿಟ್ಕೋಬೇಕು.
ಎಲ್ಲಿ ನೋಡ್ರಿ.
ಇವೆಲ್ಲ ಮಾಡಿದ್ವಿ ಅಂತಂದ್ರೆ ನಾವು ಈ ಒಂದು ಕಾರ್ಯಕ್ರಮ ಸೃಜನಶೀಲ ಕಾರ್ಯಕ್ರಮದಲ್ಲಿ ಹಸಿ ಕಸ ಮತ್ತು ಒಣ ಕಸವನ್ನ ಏನ್ ಬೇರ್ಪಡಿಸ್ತೀವಲ್ಲ, ಇದ್ರ ಬಗ್ಗೆ ತಿಳ್ಕೊಂಡಂಗಾಗುತ್ತೆ. ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ, ಏನಾದ್ರೂ ಡೌಟ್ಸ್ ಇದ್ರೆ ನೀವು ಸಂಕೋಚ ಇಲ್ದೇನೆ ಕೇಳ್ರಿ, ನಾನು ಅದಕ್ಕೆ ಉತ್ತರ.
ಇಷ್ಟೊತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಒಂದು ಜ್ಞಾನ ವಿಕಾಸ ಕಾರ್ಯಕ್ರಮದ ಸದಸ್ಯರು ಹಾಗೂ ಅಧ್ಯಕ್ಷರು ಹಾಗೂ ನಗರಸಭೆಯ ಅಧ್ಯಕ್ಷರು ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು
ಈ ಕಡೆ ನೋಡಮ್ಮ, ಈ ಕಡೆ ನೋಡಮ್ಮ. ಓಮ್ಮ.
ನೀವು ಮತ್ತು ಕೂಡ ಕಸದ ಗಾಡಿಯನ್ನು ಕಳ್ಸಿದ್ರು ಕೂಡ ಮತ್ತು ಅಲ್ಲಲ್ಲೇ ಮನೆ ಪಕ್ಕದಲ್ಲೇ, ಮನೆ ಅಂಗಳಲ್ಲಿ ಅಥವಾ ಪಕ್ಕದ ಗೋಡೆ ಪಕ್ಕದಲ್ಲೇ ಅಲ್ಲಲ್ಲೇ ನೀವು ಕಸವನ್ನು ಹಾಕೋದ್ರಿಂದ ನಿನ್ನೆ ನೋಡಿ ಮಳೆ ಬಂತು. ಮಳೆ ಬಂದ್ರೆ ಅದು ಕೊಳ್ತು ಏನಾಗ್ತತಿ, ಡೆಂಗು ಜ್ವರದಂತ ಕಾಯಿಲೆಗಳು ನಮ್ಗೆ ಏನಾಗ್ತತಿ ಬರ್ತಕ್ಕಂಥದ್ದು. ನಾಳೆ ನಮ್ಗೆ ಡೆಂಗು ಜ್ವರ ಬಂತು, ನಮ್ಗೆ ಏನಾದ್ರೂ ಆದ್ರೆ ಯಾರು ಬರೋದಿಲ್ಲ, ಕರೆಕ್ಟಾ? ನಮಗೇನ್ ಬೇಕು, ನಮ್ಮ ಆರೋಗ್ಯವನ್ನ ನಾವೇ ಕಾಪಾಡ್ಕೋಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಾವೇ ಸ್ವಚ್ಛವಾಗಿ ಇಟ್ಕೋಬೇಕಂತೇಳಿ. ನೋಡ್ರಿ, ನೀವು ಧರ್ಮಸ್ಥಳಕ್ಕೆ ಹೋಗ್ತೀರಿ, ಕರೆಕ್ಟಾ? ಧರ್ಮಸ್ಥಳಕ್ಕೆ ಹೋದೆ ಅಂದ್ರೆ ಅಲ್ಲಿ ಎಷ್ಟು ಕ್ಲೀನ್ ಅನ್ನ ಕಾಪಾಡ್ಕೊಂತಾರೆ, ಕರೆಕ್ಟಾ? ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಾರೆ. ನೀವೆಲ್ಲ ನೋಡಿದಿರಲ್ಲ, ನೋಡಿದ್ರೆ ಅಷ್ಟೇ ನೋಡ್ರಿ, ಇಡೀ ಏರಿಯಾ ಕೂಡ ಕ್ಲೀನ್ ಇರ್ತದೆ. ಒಂದೇ ಒಂದು ಕಸ ನೋಡ್ಲಿಕ್ಕೆ ಸಿಗಲ್ಲ. ಮತ್ತಲ್ಲಿ ಕಸದ ತೊಟ್ಟಿಗಳನ್ನ ಇಟ್ಟಿರ್ತಾರೆ, ಅಲ್ಲಲ್ಲೇ ಅವೇರ್ನೆಸ್ ಮಾಡ್ಲಿಕ್ಕೆ ಒಂದೊಂದು ಬೋರ್ಡ್ ಅನ್ನ ಹಾಕಿರ್ತಾರೆ. ಅಷ್ಟು ಚೆನ್ನಾಗಿ ಪ್ರಶಸ್ತಿ ಕೂಡ ಏನಾಗಿದೆ ಧರ್ಮಸ್ಥಳ ಸಿಕ್ಕತಿ, ಸ್ವಚ್ಛ ಒಂದು ಇದು ಅಂತ ಹೇಳಿ, ನಗರ ಅಂತ ಹೇಳಿ, ಹೌದಾ? ಹಂಗೆ ಪೂಜ್ಯರ ಒಂದು ಕಲ್ಪನೆ, ಮಾತೋಶ್ರೀ ಹೇಮಾವತಿ ಅಮ್ಮನವರ ಒಂದು ಕಲ್ಪನೆ ಏನಂತ ಹೇಳಿದ್ರೆ, ಎಲ್ಲ ಗ್ರಾಮಗಳು ಅಭಿವೃದ್ಧಿ ಆಗ್ಬೇಕು. ಮಹಿಳೆಯರು ಏನ್ ಮಾಡ್ಬೇಕು, ಮನೆಯಿಂದನೇ ಕುಟುಂಬದಿಂದನೇ ಸ್ವಚ್ಛತೆಯನ್ನ ಕಾಪಾಡ್ಕೊಂಡ್ರೆ ಆ ಗ್ರಾಮ ಏನಾಗ್ತತಿ, ಸ್ವಚ್ಛ ಗ್ರಾಮ ಆಗಿ ಪರಿವರ್ತನೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತತಿ. ನೀವು ಹಸಿ ಕಸ ಒಣ ಕಸವನ್ನ ವಿಲೇವಾರಿ ಅಂದ್ರೆ ಅದು ನೀಟಾಗಿ ಅದನ್ನ ಬೇರ್ಪಡೆ ಮಾಡಿ ಅದು ನೀಟಾಗಿ ನೀವು ವಿಲೇವಾರಿ ಮಾಡೋದ್ರಿಂದ ಅಲ್ಲಿ ಏನಾಗ್ತತಿ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತತಿ.
ಸ್ವಚ್ಛತೆ ಬಗ್ಗೆ ಯಾಕೆ ಹೇಳ್ಬೇಕು ಯಾಕಂತ ಹೇಳಿದ್ರೆ ನೀವು ಎಷ್ಟು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ತೀರಿ, ಎಷ್ಟು ಕುಟುಂಬದಲ್ಲಿ ನೀವು ನಿಮ್ಗೆ ಗೊತ್ತಿಲ್ಲ ಅಂತಲ್ಲ ನೋಡ್ರಿ, ಒಂದ್ ಮಗು ಏನಾದ್ರೂ ತಪ್ಪು ಮಾಡ್ತಂದ್ರೆ ಪದೇ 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 ಹೇಳೋದ್ರಿಂದ ಏನಾಗ್ತದೆ, ಆ ಮಗು ಸರಿ ಆಗ್ತದೆ.
ಮತ್ತೆ ನಿಮ್ಗೆ ಏನಾಗ್ತತಿ, ನಿಮ್ಮ ಏರಿಯಾ ಕೂಡ ಸುಂದರವಾಗಿರ್ಲಿಕ್ಕೆ ಪ್ರಾರಂಭ ಆಗ್ತತಿ. ನೋಡ್ರಿ, ನಾವೇ ಮನೆಯಿಂದನೇ ಕ್ಲೀನ್ ಇಲ್ಲ, ನಾವು ಹೊರಗಡೆ ಏರಿಯಾ ಕ್ಲೀನ್ ಮಾಡಿದ್ರೆ ಏನಾಗ್ತತಿ, ಅದು ಸ್ವಚ್ಛ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಗೆ ಕಸ ಬರ್ತಕ್ಕಂಥದ್ದು ಮನೆ ಒಳಗಡೆಯಿಂದನೇ, ಕರೆಕ್ಟ್ ಅಲ್ಲ?
ಕರೆಕ್ಟಾ? ಒಂದ್ ವಿಷಯ ನಾವು ಪದೇ ಪದೇ ಹೇಳ್ಬೇಕು ಯಾವಾಗ್ಲೂ, ಅದಲ್ಲಿಡು, ಇದು ಹಿಂಗ್ ಊಟ ಮಾಡು, ಹಿಂಗ್ ಮಾಡು, ಅದು ಹೇಳಿದ್ರೆ ಮಾತ್ರ ಏನಾಗ್ತತಿ, ಅದು ನಮ್ಮಮ್ಮ ದಿನ ಹೇಳ್ತಾಳ ಅಂತ ಹೇಳಿ ಅದು ಕಲಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ.
ನೀವು ತರಕಾರಿ ಹಚ್ತೀರಿ ಅಥವಾ ಏನು ಕಸ ಗುಡಿಸ್ತೀರಿ ಅಥವಾ ಮನೇಲಿ ಏನಾದ್ರೂ ಎಲ್ಲ ಕಸವನ್ನ ಕಟ್ಟಿ ಇಡ್ತೀರಿ.
ಕರೆಕ್ಟಾ?
ಅವ್ರು ಹೇಳ್ತಾರೆ, ನಗರಸಭೆಯವ್ರು ಒಂದ್ ಗಾಡಿಗೆ ಹಾಡಾಕಿರ್ತಾರೆ, ಗೊತ್ತೈತಲ್ಲ, ಏನ್ ಹಾಕಿರ್ತಾರೆ?
ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ನಾವು ಸೃಜನಶೀಲ ಕಾರ್ಯಕ್ರಮದಡಿಯಲ್ಲಿ ಹಸಿ ಕಸ ಒಣ ಕಸವನ್ನ ವಿಂಗಡಣೆ ಮಾಡ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಗ್ರೀನ್ ನಗರದಲ್ಲಿ ಹಾಕೊಂಡಿದ್ವಿ.
ಕಸವನ್ನ ಅಲ್ಲಲ್ಲೇ ಬಿಸಾಡೋದ್ರಿಂದ ರೋಗ ರುಜಿನಗಳು ಬರ್ತತಿ. ನೀವು ದಿನದಲ್ಲಿ 1 ಕೆಜಿ ಕಸವನ್ನೇ ನಿಮ್ ಮನೆಯಲ್ಲಿ ನೀವು ಅದನ್ನ ವಿಲೇವಾರಿ ಮಾಡ್ಲಿಕ್ಕೆ ಕಷ್ಟ ಆಗ್ತದಂದ್ರೆ ಇಡೀ ಗ್ರಾಮದ್ದು ಎಷ್ಟು ಕೆಜಿ ಕಸ ಆಗ್ತದಂತ ಒಂದ್ ಹಾಡಾಕ್ತಾರ, ಕೇಳಿದಿರಾ?
ಹೋದ ವರ್ಷ ನಾವು ಕಮಲಾಪುರದಲ್ಲಿ ಕಾಂಪೋಸ್ಟ್ ಗೊಬ್ಬರ ತಯಾರಿಕೆಯನ್ನ ಹಾಕೊಂಡಿದ್ವಿ, ಎರೆಹುಳುಗಳನ್ನ ಕೊಟ್ಟಿದ್ವಿ. ಒಂದು 10 ಕುಟುಂಬಕ್ಕೆ ಎರೆಹುಳುಗಳನ್ನ ಕೊಟ್ಟಿದ್ವಿ. ಆ ಕುಟುಂಬಕ್ಕೆ ತೊಟ್ಟಿ ಕೊಟ್ಟಿದ್ವಿ. ಆ ತೊಟ್ಟಿಯನ್ನ ಏನ್ ಮಾಡ್ತಿದ್ರು ಅವರು, ತೊಟ್ಟಿ ಮಾಡ್ತಕ್ಕಂಥ ಕಾನ್ಸೆಪ್ಟ್ ಅನ್ನ ಅವ್ರಿಗೆ ಹೇಳಿದ್ವಿ.
ಹಂಗ ನಿಮ್ಮಲ್ಲೇ ಇರ್ತಕ್ಕಂಥ ಒಂದೊಂದು ಕೆಜಿ ಕಸವನ್ನ ನೀವೇನ್ ಮಾಡ್ಬೇಕು, ಎಷ್ಟು ಬರ್ತದಲ್ಲ ಅವತ್ತಿಂದ ಅವತ್ತು ಕಸವನ್ನ ನೀವೇನ್ ಮಾಡ್ಬೇಕು, ಒಂದು ನೀಟಾಗಿ ಬೇರ್ಪಡೆ ಮಾಡಿ ಅದ್ರ ಮತ್ತೆ ಮರುಬಳಕೆ ಮಾಡೋ ಹಾಗೆ ನೀವು ನಗರಸಭೆ ಗಾಡಿ ಬಂದ್ರೆ ಅದಕ್ಕೆ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ಬೇಕು.
ತೊಟ್ಟಿ ಮಾಡಿ ಎರೆಹುಳುವನ್ನ ತಯಾರು ಮಾಡಿ ಮಾರಾಟ ಮಾಡ್ತಾ ಇದ್ರು. ಕರೆಕ್ಟಾ? ಹಂಗೆ ಇಲ್ಲಿ ಚಿಪ್ಸ್ ಹಾಕಿ ಏನೋ ಕೆಲವೊಂದಿಷ್ಟು ಜನ ಬಳಕೆ ಮಾಡಿ ಒಡೆದು ಬಿಟ್ಟಿದ್ದಾರೆ, ಇಲ್ಲಾಂದ್ರೆ ಕೆಲವೊಂದಿಷ್ಟು ಜನ ಎರೆಹುಳು ಬಳಕೆ ಮಾಡಿದ್ದಾರೆ. ಆದ್ರೆ ಹಸಿ ಕಸ ಒಣ ಕಸವನ್ನ ಬೇರ್ಪಡೆ ಮಾಡ್ಲಿಕ್ಕೆ ಕೊಡತಕ್ಕಂಥದ್ದು ನಿಮ್ಗೆ ಗ್ರೀನ್ ಬಕೆಟ್ ಮತ್ತೆ ನೀಲಿ ಬಕೆಟ್ ಗೊತ್ತೈತಲ್ಲ, ಅದನ್ನ ಕೊಟ್ಟಿದ್ದಾರೆ.
ಅವ್ರು ನಗರಸಭೆಯವ್ರು ಏನ್ ಮಾಡ್ತಾರೆ, ಅವರು ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ವಾರ್ಡ್ ಕೌನ್ಸಿಲರು, ಮತ್ತೆ ಆರೋಗ್ಯ ಏನಾದ್ರೂ ಇದಾಯ್ತಂದ್ರೆ ನಮ್ಮ ಅವೇರ್ನೆಸ್ ಮಾಡ್ಲಿಕ್ಕೆ ಆರೋಗ್ಯ ಇಲಾಖೆಯವ್ರು ಬರ್ತಾರೆ.
ಇಲ್ಲ ಅಂತ ಹೇಳ್ಬಿಡ್ರಿ, ಒಂದೇ ಸರಿ ಕೊಡೋದು ನಗರಸಭೆಯವರು. ಈಗ ಯಾರಿಗ ಅವಶ್ಯಕತೆ ಅದು?
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಈ ಒಂದು ಸೃಜನಶೀಲ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನ ಹಸಿ ಕಸ ಒಣ ಕಸವನ್ನ ವಿಲೇವಾರಿ ವಿಂಗಡಣೆ ಕಾರ್ಯಕ್ರಮ ಹಾಕೊಂಡಿದ್ದು ಕೂಡ ಸಾರ್ಥಕತೆ ಆಗ್ತದೆ.
ನಮಗ್ ತಾನೇ ಅವಶ್ಯಕತೆ. ಈಗ ಹೇಳ್ರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮಾತೋಶ್ರೀ.
ಪೂಜ್ಯರ ಮತ್ತು ಅಮ್ಮನವರ ಕಲ್ಪನೆ.